ಬೆಂಗಳೂರು ನಗರದ ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರ ಲಿಂಗರಾಜಪುರದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಗಿದೆ. ಆಗಸ್ಟ್ ಹದಿನೈದರಂದು ಭಾರತವು ತನ್ನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಿಕೊಂಡಿದೆ. ಈ ದಿನವನ್ನು ದೇಶದಾದ್ಯಂತ ಸಡಗರದಿಂದ ಆಚರಿಸಲಾಯಿತು. ಸರ್ವಜ್ಞ ನಗರದಲ್ಲಿಯೂ ಧ್ವಜಾರೋಹಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ದೇಶಭಕ್ತಿ ಗೀತೆಗಳೊಂದಿಗೆ ಆಚರಣೆ ಮಾಡಲಾಗಿದೆ. ಜೆ ಮೈಕಲ್ ರವರ ತಂಡ ಶುಕ್ರವಾರ ಬೆಳಗ್ಗೆ ಬೆಂಗಳೂರು ನಗರ ಲಿಂಗರಾಜಪುರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ ಮಾಡಿದರು. ಈ ಸಂದರ್ಭದಲ್ಲಿ ಜೆ ಮೈಕಲ್ ರವರು ಪ್ರತ್ಯೇಕವಾಗಿ ಬಿರಿಯಾನಿ ರೆಡಿ ಮಾಡಿ ನೂರಾರು ಜನರಿಗೆ ಊಟದ ವ್ಯವಸ್ಥೆ ಮಾಡಿದರು. ಈ ಸಂದರ್ಭದಲ್ಲಿ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ಕೆ ಮರಿಯಪ್ಪ, ಕುಟದ ಮುಖಂಡರು Kanali Krishnappa, Ganganna, military Shankar, J Michael, Arun Kumar, Selvakumar, Prakash, Raja, Arjun, Raju, Martin Kumar ಭಾಗವಹಿಸಿದ್ದರು.
ಸ್ನೇಹಿತರೆ ಎಲ್ಲ ಎಲ್ರಿಗೂ, ಇದು ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರ. ಇಲ್ಲಿ ಲಿಂಗರಾಜಪುರದಲ್ಲಿ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ವಾಸ ಇದ್ದೀವಿ. ಇಲ್ಲಿ ಏನು ವಿಷಯ ಏನಂದರೆ, ಇಲ್ಲಿ ಪೂರ್ತಿ ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಇಲ್ಲಿ ಕಸ ಹಾಕಿ ಫುಲ್ಲು ಎಷ್ಟು ಇಷ್ಟು ಮಟ್ಟಕ್ಕೆ ಕಸ ಹಾಕಿ ಎಲ್ಲ ಗಲೀಜಾಗಿತ್ತು. ಇವಾಗ ಎಲ್ಲ ನಾವೆಲ್ಲ ಸೇರಿ ಅಂಬೇಡ್ಕರ ಪ್ರತಿಮೆ ಇಲ್ಲಿ ಸ್ಥಾಪಿಸಿ ಇಕ್ಕಿ ಪ್ರತಿಭಟನೆ ಮಾಡಿ ಎಲ್ಲ ನಾವೆಲ್ಲ ಒಟ್ಟಿಗೆ ಸೇರಿ ಇದನ್ನು ಮಾಡ್ತಾ ಇದ್ದೀವಿ. ಇದು ಒಬ್ರಿಗೆ ಮಾತ್ರ ಅಲ್ಲ, ನಮ್ಮ ಫ್ರೆಂಡ್ಸು, ನಮ್ಮ ಲೀಡರ್ಸು, ಅಧ್ಯಕ್ಷರು ಎಲ್ಲ ಇದ್ದಾರೆ, ಎಲ್ಲ ಸೇರಿ ಮಾಡ್ತಾ ಇದ್ದೀವಿ.